ನಮ್ಮ ತುಳುನಾಡು ವಿಶೇಷವಾದ ಧಾರ್ಮಿಕ ಹಿನ್ನೆಲೆಯುಳ್ಳಂತಹ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿರುವಂತಹ ನಾಡು. ನಮ್ಮ ಹಿರಿಯರು ಪ್ರಾಕೃತಿಕವಾಗಿ ಮರಗಿಡ ಕಲ್ಲಿನ ಮೂಲಕವೂ ದೈವಾರಾಧನೆ ಆರಂಭಿಸಿಕೊಂಡು ಬಂದವರಾಗಿದ್ದಾರೆ. ತುಳುನಾಡಿನ ಸಂಸ್ಕೃತಿ, ಧರ್ಮ, ಶ್ರದ್ಧೆ, ನಂಬಿಕೆ, ಆಚರಣೆಗಳು ಉಳಿದು ಬಂದಿರುವುದೇ ದೈವಾರಾಧನೆಯ ಮೂಲಕ ಎಂದು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೇಳಿದರು. ಅವರು ಕೊಣಾಜೆ ಗ್ರಾಮದ ಪಟ್ಟೋರಿಯ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡಾದಲ್ಲಿ ನಾಲ್ನೂರ ತೊಂಬತ್ತು ವರ್ಷದ ಬಳಿಕ ನಡೆಯುತ್ತಿರುವಂತಹ ಧರ್ಮ ನಡಾವಳಿ ಪ್ರಯುಕ್ತ ಮಂಗಳವಾರ ನಡೆದ ಧಾರ್ಮಿಕ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಕೋರ್ಟ್ ಮೂಲಕ ಬಗೆಹರಿಯದ ವಾದ ವಿವಾದಗಳು ತುಳುನಾಡಿನಲ್ಲಿ ದೈವದ ಎದುರು ಪರಿಹಾರ ಕಂಡಿವೆ. ನಮ್ಮ ಪೂರ್ವ ಪರಂಪರೆಯಲ್ಲೇ ದೈವಾರಾಧನೆಯ ಮೂಲಕ ಅಸ್ಪೃಶ್ಯತೆಯನ್ನ ದೊರಕುಗೊಳಿಸಿ ಸಮಾನತೆಯ ಆಶಯವನ್ನ ನಮ್ಮ ಹಿರಿಯರು ಇಟ್ಟುಕೊಂಡಿದ್ರು. ಹೀಗೆ ತುಳುನಾಡಿನಲ್ಲಿ ದೈವಾರಾಧನೆ ಶಕ್ತಿ ಮಹತ್ವವಾದುದು ಎಂದು ಹೇಳಿದ್ರು. ಇನ್ನು ಹಾವೇರಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಕೆ ಚಿನ್ನಪ್ಪಗೌಡ ಮಾತನಾಡಿ, ತುಳುನಾಡು ಭೌಗೋಳಿಕವಾಗಿ ಬೇರೆ ಬೇರೆ ವಿಭಾಗಗಳಲ್ಲಿದ್ರೂ ಸಾಂಸ್ಕೃತಿಕವಾಗಿ ಒಂದೇ ಆಗಿದ್ದೇವೆ. ನಮ್ಮ ಹಿರಿಯರು ಕಟ್ಟಿಕೊಟ್ಟ ಧಾರ್ಮಿಕ ಪರಂಪರೆ ಅದು ಅತ್ಯಂತ ಶ್ರೇಷ್ಠವಾದುದು. ದೈವಾರಾಧನೆಯ ಮೂಲಕ ಎಲ್ಲರನ್ನ ಒಗ್ಗೂಡಿಸುವ ಪ್ರಯತ್ನ ಮಾಡಿದ್ರು ಎಂದು ಹೇಳಿದ್ರು. ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನ ಸಂತೋಷ್ ಕುಮಾರ್ ಶೆಟ್ಟಿ ಪುಲ್ಲು ವಹಿಸಿ ಮಾತನಾಡಿದ್ರು. ನಮ್ಮ ಕರಾವಳಿಯಲ್ಲಿ ಯಕ್ಷಗಾನ, ಭೂತಾರಾಧನೆ ನಮ್ಮ ನಾಡಿನ ಸಂಸ್ಕೃತಿಯ ಪ್ರತೀಕವಾಗಿ ಬೆಳೆದು ಬಂದಿದ್ದು, ಇದಕ್ಕೆ ಯಾವುದೇ ಅಪಚಾರವಾಗದೆ ಮುನ್ನಡೆಯಬೇಕು ಎಂದರು. ಇನ್ನು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರಿನ ನಿಕಟಪೂರ್ವ ಅಧ್ಯಕ್ಷ ಸಂತೋಷ್ ಬೋಳಿಯಾರ್, ಕೂಟತಾಜೆ ಕ್ಷೇತ್ರದ ಶೈಲೇಂದ್ರ ಭರತ್ ನಾಯ್ಕ, ನಚ್ಚಾಗುತ್ತು ಕರ್ನಾಟಕ ಧಾರ್ಮಿಕ ಪರಿಷತ್ನ ಸದಸ್ಯರಾದ ಮಲ್ಲಿಕ ಪಕಲ ಮಲಾರಬೀಡು, ಮುಖಂಡರಾದ ಕೆಟಿ ಸುವರ್ಣ, ಸೀತಾರಾಮ್ ಶೆಟ್ಟಿ ನೆಲ್ತಿಲ ಬಾಲಿಕೆ, ಗುಳಿಗಜ್ಜ ಕೊರಗಜ್ಜ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ರವಿ ರೈ ಪಜೀರು, ಈ ಪ್ರಮುಖ ಮುಖಂಡರಾದ ಪುರುಷೋತ್ತಮ ಅಂಚನ್, ಉದ್ಯಮಿ ಪ್ರಕಾಶ್, ನಿವೃತ್ತ ಶಿಕ್ಷಕ ರವೀಂದ್ರ ರೈ ಕಲ್ಲಿಮಾರು, ಗಡಿ ಪ್ರಧಾನರಾದ ತಿಮ್ಮಪ್ಪ ಕಾಚವಯಾನೆ, ದಿವಾಕರ್ ಭಂಡಾರಿ, ಕಾರ್ಯಾಧ್ಯಕ್ಷ ಪ್ರಶಾಂತ್ ಕಾಚವ ಮಿತ್ತಕೋಡಿ ಈ ಸಂದರ್ಭ ಉಪಸ್ಥಿತರಿದ್ದರು. ಶ್ರೀನಿವಾಸ್ ಶೆಟ್ಟಿ ಪುಲ್ಲು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಂಸ್ಕೃತಿಕ ಸಮಿತಿಯ ರವಿ ಪಟ್ಟೋರಿ, ಮೋಹನ್ ಶಿರ್ಲಾಲ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಸಂಚಾಲಕರಾದ ಪ್ರವೀಣ್ ಪಟ್ಟೋರಿ ವಂದಿಸಿದ್ರು.
ವರ್ಷಗಳ ಕಾಲದ ಹಿನ್ನೆಲೆ ಇರತಕ್ಕಂತಹ ನಡಾವಳಿ ನಡೆಯದೆ, ನೇಮೋತ್ಸವಗಳು ನಡೆಯದೆ ಇರತಕ್ಕಂಥ ಕಾರ್ಯ ಮತ್ತೊಂದು ಸಾರಿ ಗ್ರಾಮಸ್ಥರು ಸೇರಿ ದೈವಜ್ಞರ ಚಿಂತನೆಯ ಪ್ರಕಾರ ನಿನ್ನೆ ಮತ್ತು ಇವತ್ತು ನಡಾವಳಿ ನಡೀತಾ ಇದೆ. ನಮ್ಮ ಹಿರಿಯರ ನಂಬಿಕೆಯ ಪ್ರಕಾರ ದೈವಗಳ ಆರಾಧನೆ, ದೇವರ ಆರಾಧನೆಗೆ ಯೋಗ ಮತ್ತು ಭಾಗ್ಯ ಇರಬೇಕು. ನೋಡಿ, ನಾಲ್ನೂರೈವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ದೈವಗಳ ನಡಾವಳಿ ನೋಡ್ತಕ್ಕಂಥ, ಅದರಲ್ಲಿ ಭಾಗವಹಿಸ್ತಕ್ಕಂಥ ಭಾಗ್ಯ ಬರಬೇಕು ಅಂತ ಆದರೆ ಇದು ಆ ದೈವಗಳ ಅನುಗ್ರಹ. ಇಲ್ಲಿರ್ತಕ್ಕಂಥ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಗ್ರಾಮವನ್ನು ಸೇರಿಸಿ ಈ ನಡಾವಳಿಯನ್ನು ಮಾಡೋದರ ಮುಖಾಂತರವಾಗಿ ನಮ್ಮ ತುಳುನಾಡಿನ ಪರಂಪರೆಯನ್ನು ಉಳಿಸ್ತಕ್ಕಂಥ, ದೈವಗಳ ಅನುಗ್ರಹಗಳನ್ನು ರಕ್ಷಣೆ ಮಾಡ್ತ ಅನುಗ್ರಹಗಳ ಮುಖಾಂತರ ಸಮಾಜವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಆಗಿದೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತುಳುನಾಡು ಒಂದು ವಿಶಿಷ್ಟವಾಗಿರ್ತಕ್ಕಂಥ ನಾಡು.
ಈ ಸಮಾರಂಭದಲ್ಲಿ ನೀವು ಬಹಳ ಸಮರ್ಥವಾಗಿರ್ತಕ್ಕಂಥ ವ್ಯಕ್ತಿ ಚೆನ್ನಪ್ಪ ಗೌಡರನ್ನ ಕರೆದಿದ್ದೀರಿ. ಯಾಕೆ ಹೇಳಿದ್ರೆ ದೈವಾರಾಧನೆ ಬಗ್ಗೆ ಅತಿ ಹೆಚ್ಚು ಅಧ್ಯಯನ ಮಾಡಿದ ಒಬ್ಬ ವಿದ್ವಾಂಸ ಇದ್ದರೆ ಅದು ಚೆನ್ನಪ್ಪ ಗೌಡರು. ಹಾಗಾಗಿ ಅಂತ ಒಬ್ಬ ಆ ಚಿನ್ನಪ್ಪ ಗೌಡರು, ಹಾಗಾಗಿ ಅಂತ ವಿದ್ವಾಂಸರನ್ನೇ ಕರೆದು ನಮ್ಮ ತುಳುನಾಡಿನ ದೈವಾರಾಧನೆಯ ಬಗ್ಗೆ, ದೈವಗಳ ಬಗ್ಗೆ ಮಾತನಾಡಿಸುವುದು ಬಹಳ ಸೂಕ್ತವಾಗಿರ್ತಕ್ಕಂಥದ್ದು. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ತುಳುನಾಡು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯದ ಜಿಲ್ಲೆ. ನಮ್ಮಲ್ಲಿ ದೇವರು ಅನುಗ್ರಹ ಮಾಡ್ತಾನೆ, ದೈವಗಳು ರಕ್ಷಣೆ ಮಾಡ್ತಾರೆ ಅನ್ನತಕ್ಕಂಥ ನಂಬಿಕೆ ನಮ್ಮ ಹಿರಿತನದ್ದು, ಹಿರಿಯರದು. ಇವತ್ತಿಗೆ ತುಳುನಾಡಿನ ದೈವಾರಾಧನೆ ನೀವು ಪರಶುರಾಮ ಸೃಷ್ಟಿ ಅಂತ ಏನು ಹೇಳ್ತೀವೋ, ನೀಲೇಶ್ವರದಿಂದ ಬಾರ್ಕೂರುವರೆಗೆ ಇಲ್ಲಿ ಕಾಣತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ ಇದು, ಜನಪದೀಯವಾಗಿ ನಡ್ಕೊಂಡು ಬಂದಿರತಕ್ಕಂಥ ಸಂಪ್ರದಾಯ. ಇಲ್ಲಿ ಮೂರು ರೀತಿಯಲ್ಲಿ ದೈವಾರಾಧನೆಯನ್ನು ನಾವು ಕಾಣ್ತೀವಿ. ಒಂದು ಶಿವಸಂಭೂತವಾಗಿ ದೈವಶಕ್ತಿಯಿಂದ, ದೈವಿ ಶಕ್ತಿಯಿಂದ ಉದ್ಭವ ಆಗಿರ್ತಕ್ಕಂಥ ದೈವಗಳು. ಎರಡು, ಇತಿಹಾಸ ಪುರುಷರಾಗಿ ಹೋರಾಟಗಳನ್ನು ಮಾಡಿ ಮಾನವತ್ವದಿಂದ ದೈವತ್ವಕ್ಕೆ ಹೋಗಿರ್ತಕ್ಕಂಥವ್ರು. ಮೂರನೇದು ಜಾಗ ಜಾಗದ ಶಕ್ತಿಯ ಅನುಸಾರವಾಗಿ ದೈವಗಳ ನಿರ್ಮಾಣ ಆಗಿರ್ತಕ್ಕಂಥ ಅಥವಾ ಆ ದೈವಗಳ ಶಕ್ತಿ ಆಗಿರ್ತಕ್ಕಂಥ. ಈ ಮೂರು ರೀತಿಯ ದೈವಗಳಲ್ಲಿ ಒಂದೊಂದು ಊರಿನಲ್ಲಿ ಒಂದೊಂದು ಕಟ್ಟುಪಾಡುಗಳಿದೆ. ಇವತ್ತು ಇಲ್ಲಿ ಇರ್ತಕ್ಕಂಥ ಉಳ್ಳಾಲ್ದಿ ನೀವು ಮಾನಿಗೆ ಹೋದಾಗ ವ್ಯತ್ಯಾಸಗಳಾಗ್ತವೆ, ಆ ಊರಿನ ನಡವಳಿಕೆ ಬೇರೆ. ಹಾಗಾಗಿ ದೈವಾರಾಧನೆಯ ನಡವಳಿಕೆಯನ್ನು ಇದೇ ರೀತಿ ಅಂತ ಹೇಳುವುದಕ್ಕೆ ಸಮರ್ಥರು ಯಾರು ಇಲ್ಲ. ಆ ಊರಿನಲ್ಲಿರ್ತಕ್ಕಂಥ ಕಾರಣಿಕ, ಆ ಊರಿನಲ್ಲಿರ್ತಕ್ಕಂಥ ದೈವಾರಾಧನೆಗಳು, ಅಲ್ಲಿರ್ತಕ್ಕಂಥ ಸಂಪ್ರದಾಯಗಳು ವ್ಯತ್ಯಾಸಗಳನ್ನು ಕಾಣ್ತೀವಿ. ಒಂದೊಂದು ಊರಿನಲ್ಲಿ ದೈವಗಳಿದೆ. ಅದನ್ನು ಚೆನ್ನಪ್ಪಗೌಡ ಚಿನ್ನಪ್ಪಗೌಡರಲ್ಲಿ ನಾನು ಮಾತನಾಡಿದೆ. ಒಂದೊಂದು ಊರಿನಲ್ಲಿ ದೈವಗಳ ಹೆಸರು ಬೇರೆ ಇದೆ. ಈಗ ನಮ್ಮಲ್ಲೇ ಒಂದು ದೈವ ಇದೆ, ನನ್ನ ಊರಿನಲ್ಲಿ ಒಂದು ದೈವ ಇದೆ, ಅದು ನನ್ನ ಗ್ರಾಮಕ್ಕೆ ಮಾತ್ರ ಸೀಮಿತ. ಅದು ಪುತ್ತೂರಲ್ಲಿ ಜಾಲಯ, ನಮ್ಮ ಊರಿಗೆ ಬಂದಾಗ ಅಬ್ಬೆ ಜಾಲಯ. ಹೇಳಿದ್ರೆ ಒಂದು ವ್ಯತ್ಯಾಸಗಳನ್ನು ಕಾಣಬೇಕು. ದೈವಾರಾಧನೆ ಸಂಪ್ರದಾಯಗಳು ಇದೆಲ್ಲ ಒಂದೇ. ಹೇಳಿದ್ರೆ ಇಂಥ ವಿಶಿಷ್ಟವಾಗಿರ್ತಕ್ಕಂಥ ದೈವಾರಾಧನೆ ಇದು ತುಳುನಾಡಿನಲ್ಲಿ ಮಾತ್ರ ಇರ್ತಕ್ಕಂಥದ್ದು, ದೇವರ ಜೊತೆಯೂ ಇರ್ತಕ್ಕಂಥ ದೈವಾರಾಧನೆಗಳು. ಹಾಗಾಗಿ ಆಗಮಶಾಸ್ತ್ರ ಬರುವುದಕ್ಕಿಂತ ಮುಂಚೆ ನಮ್ಮ ಹಿರಿಯರು ಕಲ್ಲಿನಲ್ಲಿ ದೈವತ್ವವನ್ನು ಕಂಡವರು, ದೈವವನ್ನು ನಮಸ್ಕಾರ ಮಾಡಿ ಜನಪದೀಯವಾಗಿ ಕೃಷಿ ಆರಾಧನೆಯ ಜೊತೆಗೆ ನಂಬಿಕೊಂಡು ಬಂದವರು. ಹಾಗಾಗಿ ದೈವಗಳಿಗೆ ಎಲ್ಲೂ ಮಂತ್ರಗಳನ್ನು ಕೇಳ್ತಾ ಇಲ್ಲ, ಪಾಡ್ದನಗಳ ಮುಖಾಂತರ ದೈವಗಳನ್ನು ಕಂಡರು. ಹಾಗೆ ಪಾಡ್ದನದ ಜೊತೆಗೆ ದೈವಾರಾಧನೆ ಬಂದ್ರೆ ಮನೆಯ ಯಜಮಾನ ದೈವಗಳ ಹತ್ರ ಮಾತನಾಡಬಲ್ಲ ಶಕ್ತಿ ಇರ್ತಕ್ಕಂಥ ನಮ್ಮ ಸಂಸಾರ ಅಂತ ಕರೆಯುವಂಥ ದೈವಗಳು. ಹೇಳಿದ್ರೆ ಒಂದು ಕುಟುಂಬದ ಯಜಮಾನನ ನೇತೃತ್ವವನ್ನು ವಹಿಸಿರ್ತಕ್ಕಂಥ ದೈವಗಳು. ಹಾಗಾಗಿ ಹೇಳಿದ್ರೆ ರಕ್ಷಣೆಯ ಸ್ಥಾನದಲ್ಲಿ ದೈವಗಳು ಇರ್ತವೆ ಅಂತ ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ ಇರ್ತಕ್ಕಂಥ ದೈವಾರಾಧನೆಯನ್ನ ಇವತ್ತು ಸಾಂಪ್ರದಾಯಿಕವಾಗಿ ಉಳಿಸಿಕೊಂಡು ಅದನ್ನು ಬೆಳೆಸಬೇಕಾಗಿರ್ತಕ್ಕಂಥದ್ದು. ಇವತ್ತು ಜನರಲ್ಲಿ ಕಾಂತಾರದ ಮೇಲೆ ಭಕ್ತಿಗಳು ಜಾಸ್ತಿ ಆಗಿದೆ. ಕಾಂತಾರದ ಬಂದ ಮೇಲೆ ನಮ್ಮ ದೈವಾರಾಧನೆ ಜಗತ್ತಿಗೆ ಪರಿಚಯ ಆಗಿದೆ. ಈ ಕಾಲಘಟ್ಟದಲ್ಲಿ ಈ ಸಂಪ್ರದಾಯಗಳನ್ನು ಉಳಿಸಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಜನಪದೀಯವಾಗಿರ್ತಕ್ಕಂಥ ನಂಬಿಕೆಗಳನ್ನು ಬೆಳೆಸ್ತಕ್ಕಂಥ ಕಾರ್ಯ ಆಗಬೇಕು. ಇವತ್ತು ಪಟ್ಟೋರಿಯಲ್ಲಿ ಈ ಕಾರ್ಯವನ್ನು ನೀವು ಮಾಡಿದಿರಿ. ತುಳುನಾಡಿನ ಸಂಪ್ರದಾಯವನ್ನ, ನಮ್ಮ ದೈವಾರಾಧನೆಯನ್ನ, ನಮ್ಮ ದೈವಾರಾಧನೆಯ ಚಿಂತನೆಗಳನ್ನ, ಧರ್ಮ ನಡಾವಳಿಯ ಚಿಂತನೆಗಳನ್ನು ತೋರಿಸ್ತಕ್ಕಂಥ ಕೆಲಸ ಆಗಿದೆ. ಇದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ತುಳು ಭಾಷೆ, ತುಳು ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕಾರ್ಯ ನಾನು ಎಲ್ಲ ಕಡೆ ಹೇಳಲಿಕ್ಕಿದೆ.
ಇವತ್ತೇನಾದರೂ ಶುದ್ಧವಾಗಿರ್ತಕ್ಕಂಥ ತುಳು ಉಳಿದಿದ್ರೆ ಅದು ದೈವಾರಾಧನೆಯಿಂದ ಉಳಿದಿದೆ. ಯಾಕಂದ್ರೆ ನಾವು ಮಾತನಾಡೋ ತುಳುವಲ್ಲಿ ಇಂಗ್ಲೀಷ್ ಮಿಕ್ಸ್ ಮಿಕ್ಸ್ ಆಗುತ್ತೆ, ನಾವು ಮಾತನಾಡೋ ತುಳುವಲ್ಲಿ ಕನ್ನಡ ಬರುತ್ತೆ, ನಾವು ಮಾತನಾಡೋ ತುಳುವಲ್ಲಿ ಸಂಸ್ಕೃತ ಬರುತ್ತೆ. ಆದರೆ ಪರಿಶುದ್ಧವಾಗಿರ್ತಕ್ಕಂಥ ತುಳು ಮಾತನಾಡೋದು ದೈವಾರಾಧನೆ ಕೊಡಿಯಡಿಯಲ್ಲಿ. ಹಾಗಾಗಿ ತುಳು ಉಳಿದಿದೆ. ತುಳು ಉಳಿಯುವುದಕ್ಕೆ ಕಾರಣೀಭೂತ, ತುಳು ಸಂಸ್ಕೃತಿ ಉಳಿಯುವುದಕ್ಕೆ ಕಾರಣೀಭೂತ ಈ ದೈವಾರಾಧನೆಯು ಆಗಿದೆ ಅನ್ನುವಂಥದ್ದು ನಮ್ಮ ನಂಬಿಕೆ. ಎರಡನೇದು, ನಮ್ಮಲ್ಲಿ ಅಸ್ಪೃಶ್ಯತೆಯನ್ನು ಬಹಳಷ್ಟು ಚರ್ಚೆಗಳು ನಡೀತದೆ. ನಾನು ಕಂಡುಕೊಂಡ ಸತ್ಯ ಏನು ಹೇಳಿದ್ರೆ ಚಿನ್ನಪ್ಪಗೌಡರಿಗೆ ಗೊತ್ತಿದೆ, ದೈವಾರಾಧನೆಯಲ್ಲಿ ಅಸ್ಪೃಶ್ಯತೆ ಇಲ್ಲ. ಅಸ್ಪೃಶ್ಯತೆ ನಮ್ಮ ಹಿರಿಯರಲ್ಲಿ ಅಸ್ಪೃಶ್ಯತೆ ಇರಲಿಲ್ಲ ಅನ್ನೋದಕ್ಕೆ ನಮ್ಮ ದೈವಾರಾಧನೆ ಕೊಡಿಯಡಿಯೇ ಕಾರಣ. ಅಲ್ಲಿ ಎಲ್ಲ ಸಮುದಾಯಗಳಿಗೆ ಗೌರವ ಇದೆ, ಎಲ್ಲ ಸಮಾಜಗಳನ್ನು ಕರೀತದೆ. ಹಾಗಾಗಿ ಆ ಗೌರವ ಕೊಡ್ತಕ್ಕಂತಹ ಒಂದು ರಾಜ ನಡೆ ಅಂತ ಹೇಳ್ತಾರೆ, ಅಂತಹ ನಡೆ ಇರ್ತಕ್ಕಂಥ ನಮ್ಮ ದೈವಾರಾಧನೆಯಲ್ಲಿ ಕಾಣ್ತೇವೆ. ಮೂರನೇದ್ದು, ನ್ಯಾಯವನ್ನ, ಸಾಮಾಜಿಕ ನ್ಯಾಯವನ್ನು ಕೊಟ್ಟದ್ದು ದೈವ. ಅತಿ ಹೆಚ್ಚು ಕಡೆಗಳಲ್ಲಿ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗದ್ದನ್ನ ದೈವದ ನಡೆಯಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥ ನ್ಯಾಯದಾನವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೈವಗಳು. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆ ಇರ್ತಕ್ಕಂತಹ ದೈವಗಳನ್ನು ನಾವು ನಂಬಿದಾಗ ನಮ್ಮ ಜೊತೆ ಬರ್ತಕ್ಕಂಥ ದೈವಗಳು. ಹಾಗಾಗಿ ಅಂತಹ ದೈವಗಳ ಕಾರ್ಯವನ್ನ ಮಾಡ್ತಕ್ಕಂಥ ನಮಗೆ ಯೋಗ ಮತ್ತು ಭಾಗ್ಯ. ಆ ಯೋಗ ಮತ್ತು ಭಾಗ್ಯ ಇವತ್ತು ಪಟ್ಟೋರಿಯಲ್ಲಿ ಸಿಕ್ಕಿದೆ ನಿಮಗೆ. ನಾಲ್ನೂರೈವತ್ತು ವರ್ಷಗಳ ನಂತರ ಸಿಕ್ಕಿದೆ ಹೇಳಿದರೆ ಆ ದೈವಗಳ ಅನುಗ್ರಹ ನಮ್ಮ ಮೇಲೆ ಆಗಿದೆ. ನಿಮ್ಮ ಜೊತೆ ನನ್ನನ್ನು ಜೋಡಿಸಿದರೆ ಆ ಭಾಗ್ಯದಲ್ಲಿ ಭಾಗವಹಿಸಲಿಕ್ಕೆ ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಕಾ ಆ ಕಾರ್ಯದಲ್ಲಿ ನಾನೂ ಋಣಿಯಾಗಿದ್ದೇನೆ. ಇವತ್ತು ನಾನು ಮಾಜಿ ಆದವ. ಬಹಳಷ್ಟು ಕಡೆ ಮಾಜಿ ಆದವರನ್ನು ಕರಿಬೇಕು ಅಂತ ಇಲ್ಲ, ಅಥವಾ ಕರೆಯೋದಿಲ್ಲ. ಆದರೆ ಇಲ್ಲಿ ಯಾಕೆ ಪಟ್ಟೋರಿ ಅವರು ಕರೆದಿದ್ದಾರೆ ಗೊತ್ತಿಲ್ಲ. ಧಾರ್ಮಿಕ ನಂಬಿಕೆಯಲ್ಲಿ ಕರೆದಿದ್ದಾರೋ, ರಾಜಕೀಯ ನಂಬಿಕೆಯಲ್ಲಿ ಕರೆದಿದ್ದಾರೋ, ಪ್ರೀತಿಯಲ್ಲಿ ಕರೆದಿದ್ದಾರೋ ಗೊತ್ತಿಲ್ಲ. ಆದರೆ ನನಗೊಂದು ಯೋಗ ಇದೆ, ಭಾಗ್ಯ ಇದೆ. ಏನು, ಆ ಪಟ್ಟೋರಿಯ ಧರ್ಮ ನಡಾವಳಿಯಲ್ಲಿ ಪ್ರಸಾದ ಸ್ವೀಕಾರ ಮಾಡತಕ್ಕಂಥ ಪುಣ್ಯವನ್ನು ಆ ದೈವಗಳು ನಿಮ್ಮ ಮುಖಾಂತರ ಕರುಣಿಸಿದ್ದಾವೆ. ಅದಕ್ಕೆ ಋಣಿಯಾಗಿದ್ದೇನೆ. ಇದು ಶ್ರೇಷ್ಠ, ಇದು ಶ್ರೇಷ್ಠ. ಹಾಗಾಗಿ ಅಧಿಕಾರ ಅದು ಶಾಶ್ವತ ಅಲ್ಲ. ಅದಕ್ಕೆ ನಾನು ಹೇಳಿದೆ, ನಾನು ಸಂತೋಷ ನಾನು ಕರೆದು ಅಧಿಕಾರ, ಯಾಕಂದ್ರೆ ನಾವು ದೊಡ್ಡ ಅಧಿಕಾರವನ್ನೇ ಹಸ್ತಾಂತರ ಮಾಡಿದವರು. ಹಾಗಾಗಿ ಇದು ಸಣ್ಣ ಕೂಡಲೇ ಕೊಟ್ಟು ಬಿಡ್ತೇವೆ. ಹಾಗಾಗಿ ಯಾಕಂದ್ರೆ ನನಗೆ ಇನ್ನು ತುರ್ತು ಬೇರೆ ಕಾರ್ಯಕ್ರಮ ಇರೋದ್ರಿಂದ, ಇನ್ನೊಂದು ಕಡೆ ಹೋಗ್ಲಿಕ್ಕೆ ಇರೋದ್ರಿಂದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ ಮತ್ತು ಮುಂದಿರ್ತಕ್ಕಂಥ ಎಲ್ಲ ಹಿರಿಕಿರಿಯರಲ್ಲಿ ಕ್ಷಮೆಯನ್ನೇ ಯಾಚಿಸ್ತೇನೆ. ಅನಿವಾರ್ಯ ಕಾರಣಕ್ಕೋಸ್ಕರ ನಾನು ತುರ್ತು ಹೋಗಬೇಕಾಗಿದೆ. ನಾನು ಕೊನೆಯವರೆಗೆ ಇರಬೇಕಿತ್ತು, ನನ್ನ ಧರ್ಮ. ಆದರೆ ಸ್ವಲ್ಪ ಧರ್ಮವನ್ನು ಮೀರಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದಿದೆ. ಅದಕ್ಕೋಸ್ಕರ ನಿಮ್ಮಲ್ಲಿ ಮತ್ತೊಮ್ಮೆ ಕ್ಷಮೆ ಯಾಚಿಸ್ತೇನೆ. ಬಹಳ ಸಂತೋಷಪೂರ್ವಕವಾಗಿ ನಾವು ಉಳ್ಳಾಲ್ತಿಯ ನಡೆ ಇದು, ಧರ್ಮರಸುಗಳ ನಡೆ. ಹಾಗಾಗಿ ದೀಪಾರಾಧನೆಯನ್ನು ಆ ಅಕ್ಕನ ಕೈಯಲ್ಲೇ ಮಾಡಿದ್ದೇವೆ, ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಈ ಕಾರ್ಯ ಯಶಸ್ಸಾಗಲಿ, ಶುಭ ಆಗಲಿ. ಇದರ ಮುಖಾಂತರ ದೈವಗಳು ನಿರಂತರವಾಗಿ ನಮಗೆ ಅನುಗ್ರಹವನ್ನು ನೀಡಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ.
ಧರ್ಮ ನಡವಳಿದ.
ಕಟೀಲ್ ಪಂಡೇರು ಒಂಜಿ ಸಾಮಾನ್ಯವಾದ ಒಂಜಿ ಆರಾಧನಾ ಕ್ರಮ ಇಪ್ಪುಂಡು, ಸ್ಥಳೀಯವಾಯಿನ ವಿಶೇಷತೆ ಬೇತೆ ಇಪ್ಪುಂಡು. ಒಂದು ಮುಲ್ಪದ ಮಾಡ ತುಂಡ ಐತೆ ತುಲೆ ಮುಲ್ಪ ಮಿತ್ತೊಂಜಿ ಮಾಡ ಉಂಡು, ಎಂಕು ಗೊತ್ತಿತ್ತಲಕ ಬೇತೆಗಳು ಒಂಜೆ ಭಂಡಾರದ ಬತ್ತನ ಮಾಡೋಡು ನೇ ಉಳ್ಳಾಲ್ತಿ ಮಾಡ ಮಾಡ ಬಂಡ ಎತ್ತರವಾಯನ ಜಾಗೆ ಎಂದರ್ಥ, ಎತ್ತರ ಎತ್ತರ ಜಾಗ. ಆ ಮಾಡೋಡೆ ನೇಮ ಆಪಿನ ಕೆಲಿಂಜದೆತ್ತೊನ್ಲೆ ಅನಂತಡೆತ್ತೊನ್ಲೆ ಒಲ್ಪದೆತ್ತೊಂಡಲ್ಲ ಮಾಡೋಗು ಭಂಡಾರ ಬರ್ತದೆ, ಮಾಡೋದ ಎದುರುಡು ನೇಮ ಆಪಿನ ಕ್ರಮ. ಸೇರಿಗದ ದೈವಳು ಪರಿವಾರ ದೈವಳು ಒಂದು ಇಪ್ಪುವ ಅವು ಆ ಮಾಡೋಡ್ದು ಪಿತಾದ ಬಿಟ್ಟು ಆಪಣು ಕೆಲಸ ಅಂಗಡು ತೀರ್ಥ ಜತ್ತಲ ಆಪಿನೊಂಡು ಕೆಲಿಂಜಾಡು ಪೂರ ನಿಗಲೈನು ತೂವಲಿ. ಬಹುಶಃ ಮುಲ್ಪ ಏತೋ ವರ್ಷಗೂ ದುಂಬು ಇತನಿಗೆ ಏತೋ ಪಂಡ್ಲೆ ಕೂಡ ನಾಲ್ಕು ನಾಲ್ನೂರು ವರ್ಷ ದುಂಬು ಗೊತ್ತುಜಿ. ಆಡ ದುಂಬು ಬಹುಶಃ ಮಾಡೋಡೆ ನೇಮ ನಡಾವಳಿ ನೆರಿ ಆ ಒಂದಿತ್ತುಂಡೋ ಗೊತ್ತುಜ್ಜಿ. ಇನಿತ್ತ ದಿನೊಟ್ಟು ಅಲ್ಪ ಬೇತೆ ಬೇತೆ ಕಾರಣಗಾತರ ಕಷ್ಟ ದಾಲ ಬುಡ್ಚಿ ಆತ ಮಿತ್ತರೊಂದು ಪೋಪಿನೇ ಕಷ್ಟ ಇತ್ಯದ ಸಂದರ್ಭಡು ಆತ ಮುನ್ನೂರು ನಾಲ್ನೂರು ಆ ಮೊಟ್ಟುಲೇನು ಬಡ್ತೊಂದು ಪೋಪಿನ ಕಷ್ಟ ಜಾಗದ ಇಕ್ಕಟ್ಟು ಐಕ್ ಬೋಡಾದು. ಬಹುಶಃ ಮುಲ್ಪನೆ ನಾಗಬೆರ್ಮೆರ್ನ ಉಂಡು, ತಂಪುಲ್ಲ ಕೆದು ಉಂಡು, ನೀರುಂಡು ಒಂದು ಪಂಡದು ತಿರ್ತೊಂಜಿ ಬುಳ್ಳಾಲ್ತಿ ಮಾಡ ಕಟ್ಟದು. ಬಹುಶಃ ಮುಲ್ಪ ಇಡೀ ಧರ್ಮ ನಡಾವಳಿ ನಡಪೊಂದಿಪ್ಪ ಒಂಜಿ ವಿಶೇಷವಾಯಿನ ಒಂಜಿ ಇದು ಒಂದು ಓಲ ಅಲ್ಪದ ಒಂಜಿ ಒಂಜಿ ವಿರುದ್ಧ ಹತ್ತೊಂದು ಏನು ಮಾಡ ಸ್ಥಳೀಯವಾಯಿನ ಒಂಜಿ ಏನ್ ದಾಯನೇನು ಪಂಡೆ ಬಂಡ ಉಳ್ಳಾತಿನ ಇಡೀ ಕತೆ ತೂಂಡ ಅವು ಬಂಗ್ವಾಡಿದ ಒಂಜಿ ಸಂಬಂಧ ಇತ್ತದಾಗ ಯಾನ್ ತೂಯ್ಲೆ ಕೊಡು ಬಂಗ್ವಾಡಿ ಅರಸ ಅರಸು ಮನೆತನ ಸಂಬಂಧ ಉಂಟು. ಬಂಗ್ವಾಡಿ ರಾಣಿ ಪಟ್ಟ ಅರಸರ್ ಅರಸರ್ಲ ರಾಣಿ ನವಂಜಿ ಬಂಗ್ವಾಡಿದ ಮೂಲ ಬುಕ್ಕ ಮೂಲ ಬೇತೆ ಓಡೆ ಓಡೆ ಪೋತುಂಡು ಅಲ್ಪದ ಸ್ಥಳೀಯವಾಯಿನ ಐತಿಹ್ಯ ಪನ್ಪ ಐತಿಹ್ಯ ಕಲ್ಪನೆದ ಕೆಲವು ಕತೆಗಳು ಪೂರ ಸೇರೊಂದು ಬೈದ. ಅಂಚಾದ ಒಂಜಿ ಜಾಗದ ಉಳ್ಳಾಲ್ತಿದ ಆರಾಧನೆ ಅರ್ಥ ಮಲ್ತು ನೋಡುದಾಂಡ ಇಡೀ ನಮ್ಮ ಜಿಲ್ಲೆದ ಉಳ್ಳಾಲ್ತಿದ ಒಂಜಿ ಸಾಮಾನ್ಯ ಕತೆ ಇಂಚಿನುಂಡು ಐನ ಒಟ್ಟುಗು ಸ್ಥಳೀಯವಾಯಿನ ಐತಿಹ್ಯ ಕಟ್ಟಕತೆ ಕಲ್ಪನಾ ಕತೆ ಇಂಚಿನುಂಡು ಐನ ಪೂರ ಸೇರ್ದು ನಮ್ಮ ತೋಡಾಪುಂಡು. ರಾಣಿನ ಕತೆ.
ರಡ್ನೇ ದಿನತ ಧರ್ಮ ಲೇಸುದ ಧರ್ಮ ಚಾವಡಿಡು ನಮ್ಮ ಮಾತ ಸಾಕ್ಷಿಯಾತ. ಈ ಗೋಧೋಲಿ ಮುಹೂರ್ತೋಡು ದೀಪ ಪ್ರಜ್ವಲನೆ ಮಲ್ಪುನ ಮುಖಾಂತರ ಅವೇ ರೀತಿ ನಮ್ಮ ನಲಿನನ್ನೇ ಪೊರ್ಲುಡು ಧರ್ಮದ ಧರ್ಮದೈವದ ಬಗ್ಗೆ ಪಾತೆರಿಯರು. ಅವೇ ರೀತಿ ಧರ್ಮದೈವದ ಬಗ್ಗೆ ಪಿ ಎಚ್ ಡಿ ಮಲ್ತನ ಜಿನ್ನಪ್ಪ ಸರ್ಲ ಮಸ್ತ್ ಪಾತೇರಿಯರು. ನಮ್ಮ ವೇದಿಕೆ ಉಂಟದು ಪಾತೇರುನ ಖಂಡಿತ ಇಜ್ಜಿ ಸಂತೋಷನ್ನೇ ಕೇಂಡೇರು ಏತರು ಒಂಜಿ ಗಂಟೆ ಪಾತೇರು ಪರ ಅಂದು ಖಂಡಿತ ಇಜ್ಜಿ. ನಮ್ಮರ್ಥ ದಾದಾನ್ಲ ಆಪುಂಡ ತೆರೆಯ ಮರೆಯೈತೆ ಉಂತೊಂದು ಬೇಲೆ ಮನ್ಪೆ ಆತೆ ವೇದಿಕೆಡು ಮೈಕದ್ದೆದುರು ಖಂಡಿತ ಪಾತೇರು ಜಿನ್ನಿಕ್ಲಿ ಏರ್ಲ ಪೋಡಿ ಓಡ್ಚಿ ಗಂಟೆಗಟ್ಲೆ ಪಾತೇರುಪೆ ಬಂದು ನಮ್ಮ ಈ ತುಳುನಾಟು ಅವೇತೋ ದೈವ ದೇವೇರ್ನು ನೆಲೆಯಾಯ್ನ ಈ ಭೂಮಿಡು ಒಂಜಿ ಪುಣ್ಯದ ಭೂಮಿ ಅಂಚೆನೆ ಪೆರ್ಮೆದ ಭೂಮಿ. ಈ ಅವೇ ರೀತಿ ನಮ್ಮ ಇಂಚಿನ ಭೂಮಿಡು ತುಳುನಾಟು ನಮ್ಮ ಒಂಜಿ ಹಿಂದೂ ಧರ್ಮಡು ಸಮಾಜ ಬೈದ ನಮ್ಮ ಒಂಜಿ ಅವೇತು ಮಸ್ತ್ ನಮ್ಮ ಕೊಂಚ ಪುಣ್ಯದ ವಿಚಾರ, ಪೆರ್ಮೆದ ವಿಚಾರ. ಅವೇತೋ ದೈವ ದೇವರು ನಾ ಯಾನು ಕೇವಲ ಪದಿನೇಳು ತಿಂಗಳು ಏನೊಂಜಿ ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯೆಯಾದ ಪದಿನೇಳು ತಿಂಗಳು ಹೆಚ್ಚು ಕಮ್ಮಿ ಪಂಡ ಒಂಜಿ ಅಜಿಪತ್ತೈನು ಎಲ್ಪ ಧರ್ಮ ಬ್ರಹ್ಮಕಲಶಲಾಂಡು ಅವೇತೋ ಧರ್ಮ ನೇಮಲಾಂಡು.
ಗುತ್ತದ ಇಲ್ಲಾಡು ಅಜ್ಜೆರ್ಲ ಒಂಜಿ ಪುಳ್ಳಿ ಲೆತ್ತೇರಿಗೆ ಇಂಚೆನೆ ಅಕಲ್ನ ಕಂಡ ಜಾಗೆಯನ್ನು ನಾಡೊಂದು ಪೋನಾಗ ಪರ್ ಮಲ್ಲ ಪರ್ವತದಂಚಿನ ಒಂಜಿ ಕಲ್ಲು ತಿಕ್ಕಂಡಿಗೆ. ಆ ಕಲ್ಲಡು ಆ ಪುಳ್ಳಿ ಬಂಡೆಗೆ ಅಜ್ಜೆರಡ ಅಜ್ಜೆರೆ ನಮ್ಮ ಇಲ್ಲದ ಪೂರ ಶಾಸನನ ಇಟ್ಟು ಬರೆದು ಪಾಡೊಂದಾಂಡ ಅವು ಶಾಶ್ವತವಾದ ಉಂಟು ನತ್ತ ಐಕ್ ಆ ಅಜ್ಜೆರೆ ಬಂಡೆರಿಗೆ ಪುಳ್ಳಿಡ ಇಜ್ಜಿ ಆ ಕಲ್ಲಿನ ಪೊಡಿ ಮನ್ಪೆರ್ಲ ಕರ್ಬ ತಿಕ್ಕಂಡ ಆ ಕಲ್ಲಿನ ಪೂರ ಪೊಡಿ ಮನ್ಪೆರ ಹಾಪುಂಡು. ಬಾಲೆಗೆ ದಾದನ ಅಕ್ಷರಿಯಾನ ಅಜ್ಜರು ದಾದ ಬಣಂದುಲ್ಲೇರು. ಬಾಲೆ ಸೀದ ಕೇಂಡಿಗೆ ಕರ್ಬನ್ನು ನೀರು ಮನ್ಪುನ ಶಕ್ತಿ ವೈಕೊಂಡು ಕೆನ್ನಗ ಆ ಅಜ್ಜೆರ ಪನ್ಪೆರಿಗೆ ತೂಕುಂಡು. ಬಾಲೆ ಅಡೆಗೆ ಉಂತಾವುಜೆ ಬಾಲೆ ಬೊಕ್ಕಲಂತ ದುಂಬು ಬೋಪೆ ಅಂಡ ತೂನು ಉರ್ದುಲ ಶಕ್ತಿಶಾಲಿ ಆಯಿನ ಎಂಚಿನ ಒಂದೊಂದು ಕೆಣ್ಣಗ ಅಜ್ಜರ ಪನ್ಪೆಗೆ ತೂರ್ದುಲ ಶಕ್ತಿಶಾಲಿ ಆಯಿನ ಎಂಚಿನ ಕೆಂಡ ಅವು ನೀರು ಇಂದು. ಆ ನೀರು ಮೈತಿನ ಆ ತೂನು ತೆಕ್ಕಾಯರ ಹಾಪುಂಡು. ಬೊಕ್ಕೊಂತೆ ದುಂಬು ಬೋದು ಆ ಬಾಲೆ ಕೇನನಿಗೆ ಗಾಲಿ ನೀರಿಲ್ನ ತಿರ್ಗವನ ಶಕ್ತಿ ವೈಕಾಂಡಲ ಉಣ್ಣಾಂದ ಕೆಂಡ ಅವು ಗಾಲಿಗುಂಡು ಒಂದು ಪಂಡೇರಿಗೆ. ನಮ್ಮ ಜೀವ ಲಜ್ಜೆನೆ ಗಾಲಿ ಉಂತುಂಡ ನಮ್ಮ ನೇರ್ಲ ಉಲಾಯಿ ದಿವನು ಜೇರು ಇಲ್ಲದ ಪಿದೈ ಪಾಡುವೇರು. ಐಕ್ಯಾನ ದಾಯಿ ಉಲ್ಲೇಖ ಮಂತೆ ಅನ್ ಕೆಂಡ ಸಂಕಲ್ಪ ಶಕ್ತಿ ಒಂಜಿ ಇತ್ತಿಂದ ಒವಿಲ್ನ ಸಾಧಿಸೇರ ಸಾಧ್ಯ. ಈ ನಾಗರ್ಮ ಉಲ್ಲಾಲ್ದ ಉಲ್ಲಾಳಿದನ ಈ ಧರ್ಮ ನಡವಳಿದಕ್ಲ ಮಾತೆರ್ಲ ಒಂಜಿ ಸಂಕಲ್ಪ ಶಕ್ತಿ ಮಂತೇರು. ಆ ಸಂಕಲ್ಪ ಶಕ್ತಿ ಇನಿ ನಡವಳಿದ ರೂಪುಡು ನಡತಂಡು ಐಕ್ ನಿಕ್ಲೆಗ್ ಅಭಿನಂದನೆಯನ್ನು ಸಲ್ಲಿಸ ಒಂದು ಯಾನ ದಿಂಜ ಪಾತೇರ್ರೆ ಪೋವಂದೆ ಅವಕಾಶ ಮಂತುಕೊರ್ನ ನಿಕ್ಲೆಗ್ ಮಾತೆರೆಗ್ಲ ಸೊಲೈತು ಸೊನ್ಮೆ ಸಂದ ಒಂದು.
ಸರಿಯಾದ ಫಲ ಕೊರ್ಪೇರೆಂದು ಹಿರಿಯಕ್ಲು ಪನ್ಪೇರು. ಕಣಂತೂರುಡು ತೋಡಕೊಕ್ಕಿನಾರ ವಿಶೇಷ ಇಂಜಿನ ಪಣ್ಣಂದಾಂಡ ಅವಳು ಎಂಚಿನಾಲ ಪಣ್ಣಂದಾಂಡ ವೈದ್ಯನಾಥ ಆದಿಪ್ಪು, ಉಲ್ಲಾಲ್ತಿ ಆದಿಪ್ಪು, ಧರ್ಮರಸ ಆದಿಪ್ಪು, ಆ ಇಡೀ ಐವರು ದೈವಗಳು ಆದಿಪ್ಪು, ಇಡೀ ವೈದ್ಯನ ಶಕ್ತಿ ಅವು ಒಂದು ಪಣ್ಣೊಂದು ಇತ್ತನ ಲೆಕ್ಕನೆ ಅವಳೊಂದು ವಿಶೇಷತೆ ನಡತನ. ಯಾನ ಜಿಲ್ಲಾ ಪಂಚಾಯತ್ ಮೆಂಬರ್ ಆದಿಪ್ಪನ ಬಾಬಣ್ಣ ಅವಳು ಅಲ್ತ ಕಣಂತೂರ್ದ ಭಂಡಾರದ ಇಲ್ಲದ ಕಿರುವಾಲನ್ನ ಕಂಡದ ಹೋಗ್ಬನು, ಕಿರುವಾಲ್ ಬಂಗಾರದ ಕಿರುವಾಲನ್ನ ಕಂಡದ ಹೋಗ್ಬನು. ಇಡೀ ಊರುಗೂರು ಸಾವಿರ ಗಟ್ಟಲೆ ಜನ ಭಕ್ತರು ಸೇರುವೇರು, ಪೊಲೀಸ್ ದಾಖಲೆ ಬರ್ಪೇರು, ಪೊಲೀಸ್ ನಾಯಿ ಬರ್ಪಣು, ಕಮಿಷನರ್ ಬರ್ಪೇರು, ಮಾತೆಲ್ಲ ಬರ್ಪೇರು. ಏರು ಬತ್ತನಾರಲ್ಲ ಬಂಗಾರ ಕಂಡದ ಕೊಂಡತನ ವಿಷಯ ಗೊತ್ತಾಪುಚಿ. ಅಪ್ಪಗ ಅಲ್ತ ಅವಳಿತ್ತನ ಜನ ಗಡಿ ಬತ್ತನಾರು ಆ ಮಾತ ಆಡಳಿತ ಮುಕ್ತೇಶ್ವರರು ಅಲ್ತ ಪೂರ ದೇರಣ್ಣ ನಕ್ಲು ಒಟ್ಟಿಗೆ ಕೂಡುದು ಮಾತ ನಿರ್ಧಾರ ಮನ್ಪುಣಿ ಎಂಜಿನ ಬಂಡಂದ ನಮ್ಮ ನಾರೇ ಗುತ್ತರು ಬೋದು ದೇವರ ಡಕ್ಕೇಣ್ಗ ಜೋಗೊಡು ಕೇಣ್ಗ ಅಂದ್ ಇಂಚಿನ ದಿನ ಮನದಾನಿ ಜೋಗ ಅಂದ ಜೋಗಗು ಭಾರಿ ಶೋಕುಡು ಭಾರಿ ವೃತಟು ಬತ್ತದ ಜೋಗ ಬರ್ಪುಂಡು ಜೋಗಡು ಪನ್ಪೇರು ಇಂಚಿನ ಪಣ್ಣಂದ ಎಲ್ಲಂಜಿ ಶುಕ್ರ ಇಂದು ಸೋಮವಾರ ಶುಕ್ರವಾರ ಬಯ್ಯಡು ಸೂರ್ಯಾಸ್ತಾದ ಸೂರ್ಯ ಆಪುನೇಡ್ ದುಂಬು ಶುಕ್ರವಾರ ಬಯ್ಯಡ್ ದುಂಬು ಬಂಗಾರ ಕಂಡದ ಕೊಣತನ ಏರು ಬಂಗಾರ ನಿಕಲ ಕಂಡದ ಕೊಣತನ ಓಳು ತಿಕ್ಕೊಂಡು ಕೊನೆ ನೇರ್ದಲ್ಲ ಜಾಸ್ತಿ ತಿಕ್ಕು ಲೆಕ್ಕ ಮನ್ಪ ಪಣ್ಣದ ಅವಳು ಅಪಾಯ ಕೊರ್ಪೇರು. ಇಂದು ಮಾತೆರೆಗ್ಲ ಫೋಡಿಗೆ ಆಪುನ ಒಂಜಿ ದೈವ ಪಣ್ಣನಾನಲ್ಲ ಇತಿಹಾಸ ನಮ್ಮ ಮಾತ ಫೋಡಿ ಒಂದಿತ್ತನಿ. ಅದ ದೇವೇರ ಜೋಗಡು ಪಣ್ಣನೆ ನೂದೆಕು ನೂದು ಸತ್ಯ ಅಂದು ಸತ್ಯ ಯಾರ ಸಾಧ್ಯತೆ ಉಂಡ. ಸಾವಿರ ವರ್ಷದ ಇತಿಹಾಸ ಇತ್ತನಲ್ಲ ಜೋಗಡು ಒಂಜಿ ಪಣ್ಣನ ಪಾತ್ರ ಆವಾ ಪಣ್ಣದು ಸಾವಿರ ಕಟ್ಲೆ ಜನಕ್ಕುಲ ಒಂದು ಆಪುನ ಆನ ಬೈದನಂಜನ ಮಲಮಲ್ಲ ಪೊಲೀಸ್ ಅಧಿಕಾರಿನಕ್ಲ ನೆತ್ತ ಬಗ್ಗೆ ಚಿಂತಾಕ್ರಾಂತ ಅದು ಆ ಶುಕ್ರವಾರದಾನೆ ಕಾಂಡ ಇಡೀ ಊರ್ದಕ್ಲೆ ಎಂಗ್ಲು ಮಾತ್ರಲ್ಲ ಪೊಲೀಸ್ ಹಾಕ್ಲೆ ಮೆಕ್ಕಲು ಪೂರಾ ಕುಡ್ದು ನಾಡುಂಡು ಕಾಂಡಡ್ದು ಬಯ್ಯ ಮುಟ್ಟ ಸೂರ್ಯ ಅಸ್ತಾಯರ ಕೆಲವೇ ಮಿನಿಟ್ ಇಪ್ಪುನಗ ಭಾರಿ ಮಲ್ಲ ಒಂಜಿ ಆ ಬೆದುರದ ಬೆದುರುಂಡದ ನಡುಟು ಸಿಂಗಲ್ ಪೋತನೊಂಜಿ ಜಾಗೆ ತೋಜುಂಡು. ಲಾಸ್ಟ್ ಕತ್ತಲ ಕತ್ತಲ ಆ ಒಂದು ವೈದಂದೆ ಐತ ಉಲೈ ಲೋಹರ್ ಪನ್ಪುನ ಎಸ್ I ಇತ್ತೇರಪ್ಪ ಆರ ಐತ ಉಲೈ ಪೊಗ್ಗದು ತೂನಗ ಗೋಣಿದ ಉಲೈ ಬಂಗಾರದ ಕಿರುವಲ್ನ ಮರಿತದೆ ಕಟ್ಟದು ದೀದು ಪೋತೇರು ಕೊನೆಯರ ಆತು ಜಕ್ಲೇಗ ಅವು ಪೊಲೀಸ್ ತಗಲ ಕೇಸ್ ಹಾಕೊಂಡು ಜೋಗೋಡು ಎಂಚ ಪನ್ಪೇರಿ ಐದು ಹೆಚ್ಚ ಬಂಗಾರ ಬರ್ಪುಣ ಅಂದ್ ಐಟ ಅಜಿಪ ಪವನ್ ಇತ್ತು ನಾನು ನೆಟ್ಟು ನೂದು ಪವನ ಬಂಗಾರ ಬೈದಂಡು ಏರು ಕಂಡದ ಕೊಣತೆನ ನಾಡ್ದು ಪತ್ತದ ಬೆತೆ ಬೆತೆ ಇತ್ತನ ಬಂಗಾರನ ಸ್ವಾಧೀನ ಮನ್ಪುನಾಗ ಅಪ್ಪಗ ದೈವದ ಶಕ್ತಿನ ಬನ್ಯಾನು ದೈವಲ ದೈವಲಿನ ಶಕ್ತಿ ಅವು ವಿಶೇಷವಾಯಿನ ಕಾರ್ಣಿಕದ ಶಕ್ತಿ. ಆ ಇನಿ ಪಟ್ಟೋರಿದ ಈ ಭೂಮಿಡ್ಲ ಈ ದೈವಲು ಮಾತ ಉಲ್ಲಾಲ್ತಿ ಅಪ್ಪೆ ಆದಿಪ್ಪು, ನಾಗಬ್ರಹ್ಮ ಉಲ್ಲ ಧರ್ಮರಸ ಆದಿಪ್ಪು, ಬಾಕಿದ ನಾಗದೇವರನ ಶಕ್ತಿ ಆದಿಪ್ಪು, ಆ ಕಾರ್ಣಿಕದ ಕೆದುತ್ತ ನೀರು, ಆ ಕಾರ್ಣಿಕದ ಕೆರೆತ ನೀರದ ಕಲ್ಲರ ತೂದಾನನೆ ಆ ಶಕ್ತಿ. ಅಪ್ಪ ಇಡೀ ಈತ ಜನಲ ಆ ದೈವದ ಶಕ್ತಿ ಇರ್ದ ಈತ ಜನ ಬತ್ತು ಸೇರ್ದಿನಿ. ಮೂಲ ಧಾರ್ಮಿಕ ಈ ಸಭೆತ ಭಾಷಣ ಕೇನ್ಯರ ವೈದಿನತ್ತ ಆ ದೈವದ ಶಕ್ತಿ, ಆ ಕಾರ್ಣಿಕ, ಆ ಇತಿಹಾಸ ಮಾದ ಪಂಡೆರು. ಅಂಚಾದ ಯಾನ್ಲ ದೈವದ ದಾದ ಪಂಡನಲ್ಲ ದೈವಲು ಓಲಿತ್ತನಲ್ಲ ಕಾರ್ಣಿಕ ಉಂಡು. ನಮ್ಮ ಮನಸಾರ ದೈವದ ಆ ಪ್ರಾರ್ಥನೆ ಮಂತದ ಭಕ್ತಿ ರೀತಿಯಿಂದ ನಮ್ಮ ಕಷ್ಟ ಕಾರ್ಪಣ್ಯಗು ಒಂಜಿ ಪೊಣ್ಣು ಮಗಳಿಗೆ ಮದಿಮೆ ಆಜಿಂದಲ್ಲ ದೈವದ ಪೋದು ಕಾರ್ಣಿಕ ಮಂತದ ಪ್ರಸಾದ ದೇತೊಂಡ ಆಪುಂಡು ಪನ್ಪುನ ವಿಶೇಷವಾಯಿನ ಒಂದುಂಡು. ಏರಿಯಾಗ ಉಬ್ಬೆ ಕೆಲವು ಜನಕ್ಕೆ ಉಬ್ಬೇಸ ಇತ್ತು ನಾನಲ್ಲ ಆ ಉಬ್ಬೇಸದ ನಿಜ ನಿಜವಾದ ದೈವದ ಒಂಜಿ ಪ್ರಾರ್ಥನೆ ಮಂತದ ಪ್ರಸಾದ ದೇತೊಂದ ಆಲ ಸಭೆ ನಿರಂತರವಾದ ಅನ್ನದಾನ, ಯಾ ಜನಕ್ಲೆನ ಪ್ರೀತಿ, ಯಾ ಜನಕ್ಲ ಅಡ್ಡ ಬೋರುನ ಆಗ್ಲೇ ಪ್ರಸಾದ ಕೊರ್ಪುನ ಇಂಚಿನ ಒಂಜಿ ತೂಪುನನೇ ಭಾಗ್ಯ. ಅಂಚಿನ ಭಾಗ್ಯ ಮಾತೆರೆಗಳ ತಿಕ್ಕಡೆ ಪನ್ನೊಂದು ಪಾತೆರ ಅವಕಾಶ ಮಂತ ಕೊಡ್ತಾನೆ ನಿಕ್ಲೆ ಪೂರೇರೆಗಳ ಎನ್ನ ಉಡಲ್ ದಿಂಜಿನ ಸೊಲ್ಮೇಲಿನ ಸಂದಾದ ಎನ್ನ ಪಾತೆರ ಉಂತ ದೇವರ.
ಕ್ಷೇತ್ರದ ಮಹಿಮೆ.
ಅಂಚನೆ ಉಳ್ಳಾಲ್ದಿ ಬಂಟ ಜಾವತೆ ಸಮುದ್ರ ಸ್ಥಾನಕ್ಕೂ ಪೋನಾಗ ಪೋನಾಗಲ ಈ ಸಾದಿಡೆ ಪೋತೇರಿ. ಅಂಚ ಅಕ್ಲೆಗ್ಲ ಮುಳು ಮೆಗಿ ಪಲಯನ್ ಪನ್ಪುನ ನೆಲೆಟ್ಟು ಮುಳು ಪ್ರತಿಷ್ಠೆ ಮಂತದ್ದು ಆರಾಧನೆ ಮಂತೊಂದುಳ್ಳೇರು. ಯಾಂದೆನ್ ದಾಯ ಪಂಡೆ ಅಂದ್ ಪಂಡ ಕೂಟತ್ತಜ ಉಳ್ಳಾಲ್ದಿ ಅಪ್ಪೆ ಕೂಟತ್ತಜಡೆ ಉಳ್ಳಾಲ್ದಿ ಮುರಿದು ಬತ್ತನೆ ಅಂತ ಪಂಡದು ಪಾಡ್ದ ನೋಡು ಬೈದನ ಬೇತ ಜಾಗೆರ್ದು ಬತ್ತನತ್ತು ಕೆಲವು ಜನ ಬೊಕೊಂಜಿ ಮೇರ್ದು ಬತ್ತನತ್ತು ಐನಿ ಆನ್ ಪಣಿಯಾಗದ್ದಿ ದಯಪಂಡ ಏನರ್ದು ತೇರ್ನ ಚಿನ್ನಪ್ಪ ಗೌಡ ಪೂರ ಉಲ್ಲೇರೆ ಅಂಡ ಎಂಕ್ಲೆನ ಪಾಡ್ದ ನೋಡು ಪಂಡನ ಪ್ರಕಾರ ಉಳ್ಳಾಲ್ದಿ ಅವಳೆ ಪುಟ್ಟುದು ಬಳತ್ತನಾರು ಆರ್ನ ಕಾರ್ಣಿಕೊರ್ದಾದ ಆರು ದೈವತ್ವಗು ಪೋತೇರನ್ನು ಒಂಡದು. ಅಂಚನೆ ತೋಡೋಕಿನಾಗ ಬತ್ತಿ ಬೊಕ್ಕ ಉಳ್ಳಾಲ್ದಿಲ್ಲ ತೋಡೋಕಿನಾಗಲ ಒಂಜಿ ಅವಿನಾಭಾವ ಸಂಬಂಧ ಬತ್ತದು ಕಣಂತೂರ್ಗು ಮುಲ್ತುರ್ದು ಆಡೆ ಪೋಪುಣ ಅಲ್ತುರ್ದು ಇಡೆ ಬರ್ಪುಣ ಒಂಜಿ ಕಟ್ಟು ಸುರುವಾಂಡು. ಕಣಂತೂರ್ದು ನೇಮ ಆವಡು ಕೂಟತ್ತಜೆಡ ನೇಮ ಆವಂಡ ಕಣಂತೂರ್ದ ಕಿರುವಾಲು ಕೂಟತ್ತಜೆಗೆ ಬರಡು ಕೂಟತ್ತಜೆಡ ನೇಮ ಸುರು ಮಲ್ಲಾರಿಗೆ ತೋಡ ಉಕ್ಕಿನಾರಿಗೆ ಬೊಕ್ಕ ಬಂಟ ಜಾವದೆಗೆ ಬೊಕ್ಕ ಉಳ್ಳಾಲ್ದಿಗೆ. ಅಂಚನೆ ಮುಲ್ತುರ್ದು ಕುಲ್ಲ ಕಣಂತೂರ್ಗು ನೇಮ ಆವಂಡ ಕೂಟತ್ತಜದ ಕಿರುವಾಲು ಆಡೆ ಪೋದು ಈ ಮೂಜಿ ಕೋಟಿನ ಎಂಕ್ಲು ಮೂಜಿ ತಿಂಗಳು ಮಣ್ಪೋಡು ಈ ಕೆಲಸ ಆವಡು ಮೂಜಿ ಕಡೆಟ್ಟ ಆವಡು ಮಾಡ ಬಂಡ.
ಬೇಕು ಅಂತ ಅಂತ ಮನಸ್ಸಿನ ಕೊರತೆ ನಮ್ಮಲ್ಲಿ ಇರುವಂಥದ್ದು. ಮತ್ತೊಂದು ಮೂರನೆಯದ್ದು ಸ್ವಾರ್ಥ ಮತ್ತು ದ್ವೇಷದಿಂದ ಕೂಡತಕ್ಕಂತಹ ಭಾವನೆ ನಮ್ಮಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು. ಇನ್ನೊಂದು ನಾಲ್ಕನೆಯದ್ದು ನಮ್ಮಲ್ಲಿ ಅಂಟಿಕೊಂಡಿರತಕ್ಕಂಥ ದುಶ್ಚಟಗಳು ಅದಕ್ಕೆ ಕಾರಣ ಆಗಿದೆ ಅಂತ. ಆದ ಕಾರಣ ಬುದ್ಧಿಶಕ್ತಿಯ ಕೊರತೆಯಿಂದಾಗಿ, ಬುದ್ಧಿಶಕ್ತಿಯ ದುರುಪಯೋಗದಿಂದಾಗಿ ಏನಾಗಿದೆ ಅಂದರೆ ಪ್ರಕೃತಿಯೇ ನಮಗೆ ಮುನಿದಿದೆ ಅಂತ. ಈಗ ನಮಗೆ ಪ್ರಕೃತಿ ನಮಗೆ ಅನುಕೂಲವಾಗಿ ಇಲ್ಲ. ಯಾಕೆಂತಂದರೆ ಈಗ ನಾವು ನೋಡ್ತಾ ಇದ್ದೇವೆ, ಬಿಸಿ ಬಹಳ, ಸೂರ್ಯನ ತಾಪಮಾನ ಬಹಳ ಜಾಸ್ತಿ ಆಗಿದೆ. ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ ನಮಗೆ ಹೊರಗಡೆ ನಿಲ್ಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಆಗಿದೆ ಅಂತ ಹೇಳಿದರೆ ನಾವು ಮಾಡಿಕೊಂಡಂತಹ ಒಂದು ತಪ್ಪಿನಿಂದಾಗಿ ಅದೆಲ್ಲ ಆಗಿದೆ. ಪ್ರಕೃತಿ ವಿಕೋಪಗಳು ಆಗಿ ಆದದ್ದೇ ನಮ್ಮಿಂದಾಗಿ. ಈಗ ಪ್ರಕೃತಿಯೇ ನಮಗೆ ತೊಂದರೆಯನ್ನು ಕೊಡ್ತಾ ಉಂಟು ಅಂತ. ಮಾತ್ರ ಅಲ್ಲದೆ ಎಲ್ಲ ಕಡೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಏನು ಅದು ಧಾರ್ಮಿಕ ಸಂಸ್ಥೆಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಯಾವುದೇ ಇರ್ಬೋದು, ನಮ್ಮ ಏನಾಗಿದ್ರೆ ಅಲ್ಲಿ ಇಷ್ಟೆಷ್ಟೋ ಕಷ್ಟಪಟ್ಟು ಈ ಬ್ರಹ್ಮಕಲಶಗಳನ್ನು ಅದನ್ನು ಇದನ್ನು ಎಲ್ಲ ಮಾಡ್ತಾರೆ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಏನಾಗ್ತಾ ಉಂಟು, ಅಲ್ಲಿಯೂ ಕೂಡ ಭಿನ್ನಾಭಿಪ್ರಾಯಗಳು, ಅಲ್ಲಿ ಕೂಡ ಎರಡು ಗುಂಪುಗಳು ಪರಸ್ಪರ ಅವರು ಕಚ್ಚಾಡ್ತಾ ಮಾತನಾಡುವಂಥದ್ದು, ಕಚ್ಚಾಡುವಂಥದ್ದು ಇಂಥದ್ದೆಲ್ಲ ನಡೀತಿದೆ. ಅದನ್ನೆಲ್ಲ ನಾವು ಕಡಿಮೆ ಮಾಡಬೇಕು. ಆದಷ್ಟು ಒಳ್ಳೆಯ ಮನಸ್ಸನ್ನು ಸೃಷ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವಾಗಲೂ ನಾವು ಮಾತನಾಡುವ ಹಿಂದೆ ಒಳ್ಳೆಯ ಮನಸ್ಸಿರಬೇಕು ಎನ್ನುವಂಥ ಹಿರಿಯರ ಮಾತನ್ನು ನಾವು ಯಾವಾಗಲೂ ನೆನಪಿನಲ್ಲಿ ಕೊಟ್ಟುಕೊಂಡು ನಾವು ನಮ್ಮ ಕಾರ್ಯವನ್ನು ಮಾಡಬೇಕು ಎನ್ನುವಂತಹ ಒಂದು ಸಲಹೆಯನ್ನು ನಾನು ಎಲ್ರಿಗೂ ಕೂಡ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ.